ಮುಖಂಡರುಗಳು, ಜಿಲ್ಲಾ ಮುಖಂಡರುಗಳು ಈ ದಿನ ನಿಮ್ಮ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇರೋ ಉದ್ದೇಶ ಏನು ಅಂತಂದರೆ, ನಮ್ಮ ಬಲಗೈ ಜಾತಿಯಲ್ಲಿ ಬರುವಂತಹ ಹೊಲೆಯ ಇರಬಹುದು, ಛಲವಾದಿ ಇರಬಹುದು, ಅನೇಕ ತೋಟಿ ಇರಬಹುದು, ಈ ರೀತಿ ವಿವಿಧ ಜಾತಿಗಳು ಬರುವಂಥವರೆಲ್ಲರೂ ಕೂಡ ನಮ್ಮ ಬಲಗೈ ಜಾತಿಗೆ ಹೊಲೆಯ, ನಮ್ಮ ಜಿಲ್ಲೆಯಲ್ಲಿ ಪರ್ಟಿಕ್ಯುಲರ್ ಆಗಿ ಹೊಲೆಯ ಅಂತ ಜಾತಿ ಹಾಗೂ ಉಪಜಾತಿಯಲ್ಲಿ ಇದನ್ನ ಕಡ್ಡಾಯವಾಗಿ ಆಯಾ ಗ್ರಾಮಗಳಲ್ಲಿರ್ತಕ್ಕಂಥ ವಿದ್ಯಾವಂತ ಮುಖಂಡರುಗಳು ಇರಬಹುದು, ಜನಪ್ರತಿನಿಧಿಗಳು ಇರಬಹುದು, ರಾಜಕಾರಣಿಗಳಿರಬಹುದು, ನಮ್ಮ ಸಮುದಾಯದವರು ಅವೇರ್ನೆಸ್ ಮೂಡಿಸಬೇಕು. ಪ್ರತಿ ಹಳ್ಳಿ, ಪಂಚಾಯಿತಿ, ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಎಲ್ಲವೂ ಕೂಡ ಮೊನ್ನೆ ಹಿಂದೆ ಕೂಡ ಸರ್ವೆ ನಡೆದಿದೆ. ಅದೇ ರೀತಿ ಈಗ ಈ ತಿಂಗಳು ಸರ್ವೆ ನಡೀತಾ ಇದೆ ಆಯೋಗದ ವತಿಯಿಂದ. ಶೈಕ್ಷಣಿಕ ಮತ್ತು ಸಾಮಾಜಿಕ ಒಂದು ಅರ್ಹತೆಯನ್ನ ಮೇಲೆ ನಮ್ಮ ಒಂದು ಮೀಸಲಾತಿಗಳನ್ನು ನಿಗದಿಪಡಿಸುವಂಥ ಅವಕಾಶಗಳು ಕೂಡ ಸರ್ಕಾರ ನಡೆಸೋದರ ಪ್ರಯುಕ್ತ ಚಾಚು ತಪ್ಪದೆ ನಮ್ಮ ಸಮುದಾಯದ ವಿದ್ಯಾವಂತರು, ಯುವಕರು, ಎಲ್ಲ ಸಂಘಟನೆಯ ಮುಖಂಡರುಗಳು ಆಯಾ ತಾಲೂಕಿನಲ್ಲಿ, ಆಯಾ ಜಿಲ್ಲೆ, ಆಯಾ ಗ್ರಾಮಗಳಲ್ಲಿ ಅವರವರ ನಮ್ಮ ಒಂದು ಸಮುದಾಯದ ಒಂದು ಅನಕ್ಷರಸ್ಥ ಜನರಿಗೆ ತಿಳುವಳಿಕೆ, ಅರಿವು ಮೂಡಿಸಬೇಕು ಅಂತ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಅಣ್ಣವರು ಹೇಳಿದಾಗೆ ಧರ್ಮದ ಹೆಸರಿನಲ್ಲಿ ನಾವು ಎಲ್ಲ ಬೌದ್ಧ ಅನುಯಾಯಿಗಳು. ನಮ್ಮ ಒಂದು ಬೆಳಕು ಕೊಟ್ಟಂತಹ, ಧ್ವನಿ ಕೊಟ್ಟಂತಹ, ಸಂವಿಧಾನ ಕೊಟ್ಟಂತಹ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿರೋದ್ರಿಂದ ಧರ್ಮದ ಕಾಲಂನಲ್ಲಿ ಒಂದು ವೇಳೆ ಪ್ರಜ್ಞಾವಂತರು ಬೌದ್ಧ ಧರ್ಮ ಅಂತ ಬರ್ಸಿದ್ರು ನಮ್ಗೆ ಯಾವುದೇ ರೀತಿಯ ತೊಂದರೆಗಳಾಗೋದಿಲ್ಲ ಮುಂದಿನ ದಿನಗಳಲ್ಲಿ, ಅಥವಾ ಹಿಂದೂ ಧರ್ಮ ಅಂತ ಬರ್ಸಿದ್ರು ತೊಂದರೆ ಇಲ್ಲ. ಆದರೆ ಜಾತಿ ಕಾಲಂನಲ್ಲಿ ಮಾತ್ರ ಬಲಗೈ ಜಾತಿಗಳಿಗೆ ಒಳಪಡುವಂಥ ಸಮುದಾಯಗಳು ನಮ್ಮ ಜಿಲ್ಲೆಯಲ್ಲಿ ಹೊಲೆಯ ಅಂತಲೇ ಬರ್ಸಿ ಅಂತ ಜಿಲ್ಲಾ ಮುಖಂಡರುಗಳೆಲ್ಲ ಕೂಡ ನಾವು ತೀರ್ಮಾನ ಮಾಡಿ ಈ ಪತ್ರಿಕಾ ಮೂಲಕ ತಾವು ನಮ್ಮ ಜನಾಂಗಕ್ಕೆ ಒಂದು ಮನವಿ ಮಾಡ್ತಾ ಇದ್ದೀವಿ. ರಾಜ್ಯ ಸಮಿತಿಯವರು ಕೂಡ ಮೊನ್ನೆ ಹೇಳಿರುವಂಥದ್ದು, ಅದನ್ನ ಅವರು ಉತ್ತರ ಕೊಡಬಹುದು ಅಂತ ಅನ್ಸ್ಕೊಳ್ತೀವಿ ನಮ್ಮ ಹಿರಿಯ ಮುಖಂಡರುಗಳು. ನಮಗೆ ಈಗ ಇಲ್ಲಿ ಚರ್ಚೆ ಉದ್ದೇಶ ಇರುವಂಥದ್ದು, ಈಗಿನ ಉದ್ದೇಶ ನಮ್ಮ ಜಾತಿಯವರು ಪರ್ಟಿಕ್ಯುಲರ್ ಆಗಿ ಈ ಜಾತಿ ಹೆಸರಿನಿಂದ ಗುರುತಿಸಿ ನೀವು ಬರ್ಸಿ, ತಪ್ಪಿಸ್ಕೊಳ್ಳದೆ ಯಾವುದೇ ಕಾರಣಕ್ಕೂ ಅಂತ ಅವೇರ್ನೆಸ್ ಮೂಡಿಸೋದಕ್ಕೆ ಮಾತ್ರನೇ ಚರ್ಚೆ ಗೋಷ್ಠಿ ಇದು.
4.3.
1, 1.
ಅದು HOLEYA, HOLEYA, ಅದು ಕನ್ಫ್ಯೂಸ್ ಆಗೋದಿಂಥದ್ದೇನಿಲ್ಲ. 0 0.
ಎರಡೂ ಇದು ಇದಾಗುತ್ತೆ ಅಂತ ಹೇಳಿದ್ದಾರೆ.
0B 0.44.3.
3 1.
ಎಲ್ಲ
ಇಲ್ಲಿ 044.1 ಇದೆ. ಈ ಸಮೀಕ್ಷೆ ಕೊಡುತ್ತೋ ಅದರ ಮೇಲೆ ನಮ್ಮ ರಾಜ್ಯದ ಎಲ್ಲ ಹಿರಿಯ ಮುಖಂಡರುಗಳು ಇರ್ತಾರೆ, ತೀರ್ಮಾನ ಮಾಡ್ತಾರೆ. ಇದನ್ನ ನೋಡ್ಕೊಂಡು
ಅನುಗುಣವಾಗಿ ಮೀಸಲಾತಿ ಕೆಳಗೆ.
ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು.
ಈ ಸಮೀಕ್ಷೆಗೆ ಅಷ್ಟೇ ನಾವು.
ಸಮೀಕ್ಷೆಯಲ್ಲಿ ಕೊಟ್ಟ ನಂತರ ನಮ್ಗೇನಾದ್ರೂ ಕಡಿಮೆ ಆಗಿದೆಯಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಅದ ನಂತರ ರಾಜ್ಯ ಕಮಿಟಿಯವರು, ನಮ್ಮ ಹಿರಿಯರು, ಎಲ್ಲ ತಜ್ಞರು, ಸ್ವಾಮೀಜಿಗಳು ಎಲ್ಲ ತೀರ್ಮಾನ ಏನ್ ಮಾಡ್ತಾರೋ ಅದಕ್ಕೆ ನಾವು ಬರ್ತಾ ಇದ್ದೀವಿ.
ಮೊನ್ನೆ ಕರ್ನಾಟಕ ಸರ್ಕಾರ ಆಗಿರ್ಬೋದು, ಆಯೋಗ ಆಗಿರ್ಬೋದು, ಜನಸಂಖ್ಯೆಗೆ ಅನುಗುಣವಾಗಿ ಏನೋ ನಾವು ಮೀಸಲಾತಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹಿಂದೆ ಘೋಷಣೆ ಮಾಡಿದರು. ಈಗ ಆಗ್ತಾ ಇರುವಂಥ ಸಮೀಕ್ಷೆ ಏನಿದೆ, ಈ ಸಮೀಕ್ಷೆಗೆ ಅಂಕಿಅಂಶಗಳು ಬಂದಾಗ ಆ ಆಯೋಗ ಮತ್ತು ಸರ್ಕಾರಗಳು ತೀರ್ಮಾನ ಮಾಡುತ್ತೆ. ಅದರಿಂದ ಯಾವ ಸಮುದಾಯದ ಕೂಡ ಅಬ್ಜೆಕ್ಷನ್ ಇರಲ್ಲ. ಹಿಂದೆ ಆಗಿರ್ತಕ್ಕಂಥ ಆಯೋಗ, ಹಿಂದೆ ಕೊಟ್ಟಂಥ ಸರ್ಕಾರಗಳು ಜನಸಂಖ್ಯೆ ಅನುಗುಣವಾಗಿ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಅದನ್ನು ಸರ್ಕಾರ ಮಟ್ಟದಲ್ಲಿ ಬಿಟ್ಟಿರೋದು. ಈಗ ನಾವು ನಮ್ಮ ಸಮುದಾಯಕ್ಕೆ ಸಂದೇಶ ಕೊಡ್ತಾ ಇರೋದ್ರಿಂದ ಬಲಗೈ ಸಂಬಂಧಪಟ್ಟಂಥ ಜಾತಿಗಳು ಮತ್ತು ಬಲಗೈದವರು ಜಾತಿ ಕಾಲಮಲ್ಲಾಗಿರ್ಬೋದು ಮತ್ತು ಉಪಜಾತಿ ಕಾಲಮಲ್ಲಾಗಿರ್ಬೋದು ಹೊಲಿಯ ಅಂತ ಬರ್ತದೆ ಅಂತ ಹೇಳ್ಬಿಟ್ಟು ನಾವು ಸಮುದಾಯಕ್ಕೆ ಒಂದು ಸುದ್ದಿಯನ್ನು ಮುಟ್ಟಿಸೋದಕ್ಕೆ ಪತ್ರಿಕಾಗೋಷ್ಠಿ ಕರೆದಿರೋದು.